ಆ ರೀತಿ ನರಗಳಾಗಿ ಆ ದಾರವನ್ನು ಭಾವನೆ ಮಾಡ್ತೀವಿ. ನೆಕ್ಸ್ಟು ಕಾಯಿ, ತೆಂಗಿನಕಾಯಿ ಯಾಕೆ ಇಡಬೇಕು? ತೆಂಗಿನಕಾಯಿ ಜುಟ್ಟು ಬಿಡಿಸಿರ್ತೀವಿ. ಜುಟ್ಟು ಯಾಕೆ ನೀರಾಗಿ ಬಿಡಿಸಿ ದಪ್ಪ ಇರಬಾರ್ದು, ಸಣ್ಣ ಇರಬೇಕು ಅಂತ ಹೇಳಿರ್ತೀವಿ. ಜುಟ್ಟು ನೀಟಾಗಿ ಬಿಡಿಸ್ಬೇಕು. ಜುಟ್ಟು ತೆಂಗಿನಕಾಯಿ ಅನ್ನೋದು ಮುಖ, ಆ ಜುಟ್ಟು ಇರ್ತೀವಲ್ಲ ನಾರು, ಅದು ಕೂದಲು ಥರ ಭಾವನೆ ಮಾಡ್ಕೋತೀವಿ. ಮತ್ತೆ ಮಾವಿನ ಮಾವಿನ ಸೊಪ್ಪು, ಮಾವಿನ ಸೊಪ್ಪು ಕೂಡ ಕಂಠದ್ದು ಕತ್ತಿಗೆ ಹಾಕಿರ್ತೀವಿ. ಆ ನಾರುಗಳು ಚಿನ್ನ ಅದು ಇದು ಬೆಳ್ಳಿ ಓಲೆ ಕಿವಿ ಸುತ್ತ ನಮ್ಗೇನು ಡಿಸೈನ್ ಅಂತ ಹೇಳ್ಕೊಡ್ತೀವೋ ಆ ರೀತಿ ಮಾವಿನ ಸೊಪ್ಪು ಕೂಡ ವಸ್ತ್ರಾಭರಣ ಅಲಂಕಾರ ಕೂಡ ಮಾಡಿರ್ತೀವಿ. ಕೂರ್ಚೆ ಯಾಕಪ್ಪ ಇದರಲ್ಲಿ ನಮ್ಮ ಪವಿತ್ರದಲ್ಲಿ ಯಾಕೆ ಮಾಡಿರ್ತೀವಿ, ದರ್ಬೆಲ್ ಯಾಕೆ ಹಾಕ್ತೀವಿ ಕಲಶಕ್ಕೆ ಅಂತ ಹೇಳಿದ್ರೆ, ನಾವು ಹೇಳುವಂಥ ಮಂತ್ರಗಳು ಮಂತ್ರಗಳು ಒಳಗಡೆ ಹೋಗಲಿ. ಕಸಗಳು ನೀರು ಹಾಕಿರ್ತೀವಿ, ಪಚ್ಚಕರ್ಪೂರ ಹಾಕಿರ್ತೀವಿ, ನಿಂಬೆಹಣ್ಣು ಹಾಕಿರ್ತೀವಿ, ಲಾವಂಚ ಅಂತ ಹೇಳ್ತೀವಿ, ಅವೆಲ್ಲ ಹಾಕಿರ್ತೀವಿ. ನಮ್ಮ ದೇಹದಲ್ಲಿ ಯಾವ ರೀತಿ ರಕ್ತಗಳಿದೆಯೋ, ಎ ಗ್ರೂಪು ಬಿ ಗ್ರೂಪು ಅಂತ ಏನು ಹೇಳ್ತೀವಿ, ರಕ್ತಗಳು ಬಿಳಿ ರಕ್ತ ಕಣ ಕೆಂಪು ರಕ್ತ ಕಣ ಅಂತ ಏನು ಹೇಳ್ತೀವಿ, ಅವೆಲ್ಲವೂ ಕೂಡ ಸೇರೋಕ್ಕೆ ಪಚ್ಚಕರ್ಪೂರ ತೀರ್ಥದ ಪುಡಿ ಅಂತ ಹೇಳ್ತೀವಿ, ಆ ತೀರ್ಥದ ಕೂಡ ಹಾಕಿರ್ತೀವಿ. ವಸ್ತ್ರ ವಸ್ತ್ರ ಅಂದರೆ ಬಟ್ಟೆ ಹಾಕಿರ್ತೀವಿ, ನಾವೇನು ಬಟ್ಟೆ ಉಟ್ಕೋತೀವೋ ಅದಕ್ಕೂ ಕೂಡ ಬಟ್ಟೆ ಹಾಕ್ತೀವಿ. ಈ ರೀತಿ ವಿಶೇಷವಾಗಿ ಶಾಸ್ತ್ರೋಕ್ತವಾಗಿಯೇ ಕಲಶವನ್ನು ಕೂಡ ಪಾತ್ರ ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಶಾಸ್ತ್ರ ಇದೆ. ಗಂಧ ಕೂಡ ಇಡ್ತೀವಿ. ನಾವು ಯಾವ ರೀತಿ ಹಣೆ ಅರ್ಶಿನ ಕುಂಕುಮ ಇಟ್ಕೋತೀವೋ ಕಲಶ ಕೊಡ್ತೀವಿ ಅರ್ಶಿನ ಕುಂಕುಮನ, ವಸ್ತ್ರಗಳ ವಸ್ತ್ರಗಳಾಗ್ತವೆ, ಆಭರಣ ಆಭರಣಗಳಾಗ್ತೀವಿ. ಯಾಕೆ? ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವ ಸನಾತನಃ ತೆದೇ ತಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆಯೇತು ಅಂತ ಹೇಳ್ತಾರೆ. ದೇಹ ದೇವಾಲಯ ಪ್ರೋಕ್ತ, ಈ ದೇಹನೇ ದೇವಾಲಯ ಇದ್ದಂಗೆ. ದೇಹ ದೇವಾಲಯ ಪ್ರೋಕ್ತ ಜೀವೋ ದೇವ ಸನಾತನಃ, ಈ ಜೀವನೇ ಪರಮಾತ್ಮ ಇದ್ದಂಗೆ ಶಾಸ್ತ್ರದಲ್ಲಿರೋದು. ತೆದೇತ್ ಅಜ್ಞಾನ ನಿರ್ಮಾಲ್ಯಂ, ಈ ನಿರ್ಮಾಲ್ಯ ಅನ್ನೋದು ಯಾವ ರೀತಿ ಅಂತ ಹೇಳಿದ್ರೆ ಅಜ್ಞಾನ, ಈ ಕೆಟ್ಟದೆಲ್ಲ ಯಾವಾಗ ನಾವು ತೆಗೆದು ಹೊರಗಡೆ ಹಾಕ್ತೀವೋ ಸೋಹಂ ಭಾವೇನ ಪೂಜೆಗೇತು, ನಾವೇ ಪರಮಾತ್ಮರಾಗಿ ಕಾಣ್ತೀವಂತೆ. ಅಜ್ಞಾನ ಯಾವ ಮನುಷ್ಯನ ಬೆಳಕಾಗುತ್ತೆ ಹೇಳಿ? ಪಾಪ ಪುಣ್ಯ ಎರಡು ಇದ್ದಷ್ಟು ಮನುಷ್ಯನ ಜೀವನ. ಸತ್ಯದಲ್ಲೇ ಇರ್ತೀವಿ ಅಂತ ಹೇಳಕ್ಕಾಗತ್ತಾ? ಧರ್ಮ ಮಾರ್ಗದಲ್ಲಿ ನಡೀತೀವಿ ಅಂತ ಹೇಳಕ್ಕಾಗತ್ತಾ? ಆ ಕಲಿಯುಗದಲ್ಲಿ ಮಾಡ್ತಾ ಇದ್ರು, ಅವಾಗ ಕಲಿಯುಗ ಪ್ರಾರಂಭದಲ್ಲಿ ಮಾಡ್ತಾ ಇದ್ರು. ಇವಾಗ ಆಗತ್ತಾ? ಕಲಿಯುಗ ಏನೇನು ಅಂತ್ಯಕಾಲ ಬರ್ತಾ ಇದೆ, ಇನ್ನು ಏನೇನು ನೋಡ್ಬೇಕು ನಮ್ಗೆ ಗೊತ್ತಿಲ್ಲ. ಕಲವು ಚಂಡಿ ವಿನಾರಕು, ಈ ಕಲಿಯುಗದಲ್ಲಿ ಕ್ಷಿಪ್ರಪ್ರಸಾದವಾಗಿ ಯಾವ ದೇವತೆಗಳ ಮೊದಲು ಬರೋದು ಅಂತ ಹೇಳಿದ್ರೆ ಕಲವು ಚಂಡಿ ವಿನಾರಕು. ಈ ಕಲಿಯುಗದಲ್ಲಿ ಪ್ರತ್ಯಕ್ಷವಾಗಿ ಮನೋರಥ ಏನ್ ಕೇಳ್ಕೊತೀವೋ ಅವೆಲ್ಲವೂ ಬೇಗನೆ ಕೊಡುವಂತಹ ಶಕ್ತಿಗಳು ಅಂದ್ರೆ ಮೊದಲನೇದಾದ ಗಣಪತಿ, ಎರಡನೇದಾಗಿ ಅಮ್ಮನವರು. ಚಂಡಿ ವಿನಾರಕು, ಚಂಡಿ ಅಮ್ಮನವರು ಎಲ್ಲರೂ ಕೆರಟಮ್ಮ, ಒಳಕೊಟ್ಟಮ್ಮ, ಮಾಟ್ಮಾರಮ್ಮ, ಕಬ್ಬಾಳಮ್ಮ ಎಲ್ಲ ಹೆಣ್ದೇವರು. ಹಾಗಾಗಿ ಈ ಕಲಿಯುಗದಲ್ಲಿ ಅತಿ ಬೇಗವಾಗಿ ಆದಷ್ಟು ಬೇಗ ಮಗ ಬಾ ಅಂದ್ರೆ, ಮಗನೇ ಬಾ ಅಂದ್ರೆ ಗಣಪತಿ ಓಡ್ ಬರ್ತಾನೆ. ಸುಮುಖ ಯನಮಃ, ಸುಮುಖ ಸುಮುಖ ಅಂತ ಹೇಳಿದ್ರೆ ಬೇಗ ಬರುವನು.
ಗಣಪತಿ ಎಲ್ಲಿ ಬೇಕಾದ್ರೆ ನೋಡಿರ್ಬೋದು, ಎಲ್ಲೇ ಪೂಜೆ ಮಾಡೋದು ಫಸ್ಟು ಪಿಳ್ಳಾರ್ತಿ. ಇವಾಗ ಪಿಳ್ಳಾರ್ತಿ ಅನ್ನೋದೇನೋ ಸಾಮಾನ್ಯ ಎಲ್ಲ ಕಡೆ ಇದು ಮಾಡೋದು. ನಮ್ಮ ಆಗಮ ಪೂಜೆಗಳಲ್ಲಿ ದೇವಸ್ಥಾನಗಳು ಏನು ಮಾಡೋದು, ಗಣಪತಿನ ಮಾಡ್ತೀವಿ. ಗಣಪತಿ ಯಾವ ರೀತಿ ಮಾಡಿ ಅರ್ಶದಲ್ಲಿ ಮಾಡ್ತೀವಿ. ಅರ್ಶದಲ್ಲಿ ಹಿಡಿದು ಓಂ ಸುಮುಖಾಯ ನಮಃ. ಓಂ ಸುಮುಖ ಅಂದ್ರೆ ಬೇಗ ಬರುವನು ಅಂತ ಅರ್ಥ. ಗಣಪತಿನ ಏನೇ ನೀವು ಮನಸ್ಸಲ್ಲಿ ಓಂ ಗಣಪತಿ ಅಂತ ಬರೋದು, ಗಣಪತಿ ಬಂದ್ಬಿಟ್ಟಿರ್ತಾನಾಗಲೇ. ಬಾ ಗಣಪತಿ ಬಾ ಅಂದ್ರೆ ಬಂದ್ಬಿಟ್ಟಿರ್ತಾನೆ ಅವನಾಗಲೇ, ಅವನೇನು ಬೇರೆ ಏನು ಕೇಳಲ್ಲ ಅವನು. ಓಂ ಸುಮುಖಾಯ ನಮಃ ಅಂದ್ರೆ ಸುಮುಖ ಬೇಗ ಬಾ. ಫಸ್ಟ್ ಗಣಪತಿ ಇರೋದಲ್ಲೇ ವಿನಾಯಕ ಫಸ್ಟ್ ಗಣಪತಿ ಅಷ್ಟೋತ್ತರ ಇರೋದ್ ನಮ್ಮ ಕಡೆ ಓಂ ಸುಮುಖಾಯ ನಮಃ. ಸುಮುಖ ಅಂದ್ರೆ ಬೇಗ ಬರುವನು. ಯಾಕೆ ಗಣಪತಿಗೆ ಫಸ್ಟ್ ಪೂಜೆ ಮಾಡಬೇಕು? ಮುಕ್ಕೋಟಿ ದೇವತೆಗಳಿದೆ, ಯಾಕೆ ಗಣಪತಿನೇ ಪೂಜೆ ಮಾಡಬೇಕು? ಆಂಜನೇಯ ಮಾಡಬಾರ್ದಾ? ನರಸಿಂಹಸ್ವಾಮಿ ಮಾಡಬಾರ್ದಾ? ಯಾಕೆ ಗಣಪತಿನೇ ಮಾಡಬೇಕು? ಗಣಸ್ಯ ಅಧಿಪತಿಂ ಗಣನಾಯಕಂ. ದೇವಾನು ದೇವತೆಗಳಿಗೆ ಅಧಿಪತಿ. ಅಧಿಪತಿ ಅಂದ್ರೆ ಗಣಕ್ಕೆ, ಇವಾಗ ದೇವಗಣ ರಾಕ್ಷಸಗಣ ಅಂತ ಹೇಳಿರುತ್ತೆ. ಆ ದೇವಗಣಕ್ಕೆ ಅಧಿಪತಿ ಯಾರು? ಗಣಪತಿ. ಯಾಕೆ ಗಣಪತಿನೇ ಪೂಜೆ ಮಾಡಬೇಕು? ಎಲ್ಲ ಇವಾಗ ಏನೇ ಮಾಡಿ ಗಣಪತಿ ಹೋಮ ಮಾಡಿ ಮನೇಲಿ ಏನೇ ಪೂಜೆ ಮಾಡಿಸಿ ಫಸ್ಟ್ ಗಣಪತಿ ಹೋಮ ಮಾಡಿಸಿ, ಏ ದೇವಸ್ಥಾನ ಗಣಪತಿ ನಮಸ್ಕಾರ ಹಾಕಿ ಬನ್ನಿ. ಯಾಕೆ ಆ ರೀತಿ ಮಾಡ್ತಾರೆ? ಬೇರೆ ದೇವತೆಯನ್ನು ತಗೋಬೋದು ಉದಾಹರಣೆಗೆ, ಯಾಕೆ ತಗೊಳ್ಳಲ್ಲ? ಫಸ್ಟ್ ಗಣಪತಿನೇ ಮಾಡಿ ಅಂತ ಹೇಳ್ತಾರೆ. ಎಲ್ಲ ಕಾರ್ಯಗಳಲ್ಲೂ ಏನೇ ಒಂದು ದೋ ರೋಗ ದೋಷಗಳಿದ್ರೆ ಇಲ್ಲ ಕಷ್ಟ ಕಾರ್ಪಣ್ಯ ನಿವಾರಣೆ ಮಾಡೋದು ಫಸ್ಟ್ ಗಣಪತಿ. ಗಣಪತಿ ಹೆಜ್ಜೆ ಇಟ್ಟೆ ನೆಕ್ಸ್ಟ್ ಯಾವುದೇ ಕಾರ್ಯ ನಾವು ಮಾಡಕ್ಕೆ ಹೋಗ್ಬೋದು. ಇಲ್ಲ ಅಂದ್ರೆ ಅದೇನಾಗುತ್ತೆ, ಅಡೆತಡೆ ಆಗ್ತಾನೆ ಇರುತ್ತೆ, ಕೆಲಸಗಳು ನಡೆಯಲ್ಲ. ಇವಾಗ ನೋಡಿ, ಇವಾಗ ದುರ್ಗಾ ಹೋಮ ಮಾಡಿದ್ದೀವಿ, ಫಸ್ಟ್ ನಾವು ಪೂಜೆ ಮಾಡೋದು ಗಣಪತಿ. ಇವಾಗ ಗಣಪತಿ ಎಲ್ಲಿ ಪೂಜೆ ಮಾಡಿದ್ದೀವಿ? ಹರ್ಷದಲ್ಲಿ ಮಾಡಿದ್ವಿ. ಹರ್ಷದಲ್ಲಿಟ್ಟು ಆ ಗಣಪತಿ ಪೂಜೆ ಮಾಡಿ ಅದಕ್ಕೊಂದು ನೈವೇದ್ಯ ಅಂತ ಮಾಡಿ ನೆಕ್ಸ್ಟ್ ಪುಣ್ಯಾಹ. ಪುಣ್ಯಾಹ ಯಾಕೆ ಮಾಡಬೇಕು? ಬೇರೆ ಬೇರೆ ಮನೆಗಳು ಬೇರೆ ಮಾಡ್ತೀವಿ, ಇಲ್ಲಿ ಯಾಕೆ ಪುಣ್ಯಾಹ ಮಾಡಬೇಕು? ದೇವರೇ ಇದೆಯಲ್ಲ ಸ್ವಾಮಿ, ಯಾಕೆ ಮಾಡ್ತೀವಿ ಪುಣ್ಯಾಹ? ಪುಣ್ಯಾಹ ಅಂತ ಹೇಳಿದ್ರೆ ದೇವರು ಬರಕ್ಕೋಸ್ಕರ ಈ ಸ್ಥಳ ಶುದ್ಧಿ ಆಗಲಿ. ಸ್ಥಳ ಶುದ್ಧಿ ಯಾವ ರೀತಿ ಮಾಡೋದು? ಸಪ್ತ ನದಿ ಅಂತ ಹೇಳ್ತೀವಿ, ಗಂಗಾ, ಯಮುನಾ, ಸರಸ್ವತಿ, ಗೋದಾವರಿ, ನರ್ಮದಾ, ಸಿಂಧು, ಕಾವೇರಿ. ಆ ತೀರ್ಥ ನಾವು ತರಕಾಗುತ್ತಾ ಇಲ್ಲಿ? ಏನೋ ಅರ್ಕಾವತಿ ತರ್ಬೋದು, ಇನ್ನೂ ಸ್ವಲ್ಪ ದೂರ ಕಾವೇರಿ ತರ್ಬೋದು, ಬೇರೆ ತರಕಾಗುತ್ತೆ ಎಲ್ಲಾರು ಹೋಗಿ. ಅದಕ್ಕೆ ಪುಣ್ಯಾಹ ಅಂತ ಮಾಡ್ತೀವಿ. ಪುಣ್ಯಾಹ ಮಾಡಿ ಆ ಸಪ್ತ ನದಿಗಳನ್ನು ಕೂಡ ಅಲ್ಲಿ ಆವಾಹನೆ ಮಾಡಿ ವರುಣ, ಈ ಸಪ್ತ ಅಧಿಪತಿ ವರುಣ, ಆ ವರುಣ ಬಂದು ಹೋದ್ರೆ ಎಲ್ಲ ದೇವತೆಗಳು ಬಂದಂಗೆ. ಬರ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ನಾವು ಮನೆ ದೇವ್ರು ಬರ್ಬೇಕು ಅಂದ್ರೆ ಏನ್ ಮಾಡ್ತೀವಿ? ಮನೆ ಮುಂದೆ ನೀರು ಹಾಕಿ ರಂಗೋಲಿ ಹಾಕಿ ಅಲಂಕರಿಸಿ ಅಲಂಕಾರ ಮಾಡಿರ್ತೀವಿ. ಆ ರೀತಿ ವರುಣ ದೇವರು. ದೇವ್ರು ಬರ್ಬೇಕು ಅಂದ್ರೆ ಸ್ಥಳ ಶುದ್ಧಿ ಆಗಿರ್ಬೇಕು. ಹಾಗಾಗಿ ವರುಣ ಪೂಜೆ ಕೂಡ ಆಗಿದೆ. ನಂತರ ಪುಣ್ಯಾಹವಾಚನ ಆಗಿ ಪಂಚಗವ್ಯ ಅಂತ ಕೂಡ ಹೇಳ್ತೀವಿ. ಪಂಚಗವ್ಯ ಯಾಕಪ್ಪ ಪಂಚಗವ್ಯ ಮಾಡಬೇಕು? ಹಾಲು, ಮೊಸರು, ತುಪ್ಪ, ಸಗಣಿ, ಗಂಜಲ ಐದು ಸೇರಿದ್ರೆ ಪಂಚಗವ್ಯ. ಯಾಕೆ ಪಂಚಗವ್ಯ? ಯಾಕೆ ಇದು ಪಂಚಗವ್ಯ?
ಪಂಚಗವ್ಯ ಪ್ರಾಶನಂ ಸರ್ವದೋಷ ನಿವಾರಣಂ ಅಂತ ಕೂಡ ಹೇಳ್ತಾರೆ. ಯಾರು ಪ್ರತಿನಿತ್ಯ ಆ ಪಂಚಗವ್ಯನ ಸೇವನೆ ಮಾಡ್ತಾನೋ ಅವನು ಏಳೇಳು ಜನ್ಮ ಮಾಡಿರುವಂತಹ ಪಾಪಗಳು ನಿವಾರಣೆ ಆಗ್ತಾ ಬರ್ತಾ ಇರುತ್ತೆ. ಈಗಿನ ಕಾಲದಲ್ಲಿ ಸಗಣಿಗಂಧ ಎತ್ತಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಈಗಿನ ಜನಾಂಗ. ಈ ಪಂಚಗವ್ಯ ಸೇವನೆ ಮಾಡ್ತಾ ಇದೀವಿ, ಯಾಕೆ ಮಾಡೋ ದೇವಸ್ಥಾನಗಳಲ್ಲಿ ನೋಡಿರ್ಬೋದು, ಎಲ್ಲ ಕಡೆ ದೇವಸ್ಥಾನ ಪಂಚಗವ್ಯ ಅಂತ ಮಾಡ್ತೀವಿ, ಇದರ ಅಭಿಷೇಕ ಮಾಡ್ತೀವಿ, ಏನೇನೋ ಸಗಣಿ ಹಾಕ್ತಾ ಇದ್ರೆ ಒಳಗಡೆ ಅಂತಾರೆ, ಗಂಧ ಹಾಕಿ ತಗೊಳ್ಳಲ್ಲ ಅಂತಾರೆ. ಅದಕ್ಕಿರೋಷ್ಟು ಶಕ್ತಿ ಯಾವುದಕ್ಕೂ ಇಲ್ಲ. ಅದೇನಾದ್ರೆ ಮನುಷ್ಯ ಉತ್ಪಾದನೆ ಮಾಡ್ತಾನ? ಎಲ್ಲ ಮನುಷ್ಯನೇ ಏನಾದ್ರೆ ಉತ್ಪಾದನೆ ಆಗುತ್ತಾ? ಅದು ಹಾಲು ಕೂಡ ಹಸುವಿಂದ ಬರುತ್ತೆ, ಮೊಸರು ಹಸುವಿಂದ ಬರುತ್ತೆ, ತುಪ್ಪ ಹಸುವಿಂದ ಬರುತ್ತೆ, ಗಂಜಲ ಹಸುದು, ಸಗಣಿ ಹಸುದು. ನಾವೇನಾದ್ರು ವೇಸ್ಟೇಜ್ ಅನ್ಬೋದು, ಅದರಿಂದ ಎಷ್ಟು ಉಪಯೋಗ ಇದೆ. ನಾವು ವಿಭೂತಿ ಕೂಡ ಇಟ್ಕೋತೀವಿ, ಅದೆಲ್ಲಿಂದ ಬರುತ್ತೆ? ಗಂಜಲ, ಸಗಣಿ ಎರಡು ಮಿಕ್ಸ್ ಮಾಡಿ ಹಾಕಿರ್ತೀವಿ, ಬೆಂಕಿ ಹಾಕಿದ್ರೆ ಅದು ವಿಭೂತಿ ಆಗುತ್ತೆ. ಆ ಬೂದಿನೇ ವಿಭೂತಿ ಅಂತ ಕೂಡ ಧಾರಣ ಮಾಡ್ತೀವಿ. ಯಾಕೆ ವಿಭೂತಿ ಇಟ್ಕೋಬೇಕು? ಯಾಕೆ ಕುಂಕುಮ ಇಟ್ಕೋಬೇಕು? ನಮ್ಮ ಹಿಂದೂ ಧರ್ಮದಲ್ಲಿ ಯಾಕಿದೆ ಅವೆಲ್ಲ ಸಂಪ್ರದಾಯ? ಬೇರೆ ಧರ್ಮದಲ್ಲಿ ಯಾಕಿಲ್ಲ? ವಿಭೂತಿ ಇಟ್ಕೊಂಡ್ರೆ ಯಾವ ರೀತಿ ಏನಾಗುತ್ತೆ? ಮನಸ್ಸು ಶಾಂತಿ ಸಿಗುತ್ತೆ. ಇಲ್ಲೇ ನೋಡಿರ್ಬೋದು, ಎಲ್ಲ ಕಡೆ ವಿಭೂತಿ ಇಟ್ಕೋತಾರೆ, ಕುಂಕುಮ ಇಟ್ಕೋತೀವಿ. ಯಾಕೆ ಇಟ್ಕೋಬೇಕು ಹೇಳಿ? ಇವಾಗೆಲ್ಲ ನಾರ್ಮಲ್ ಆಗಿ ಸ್ಟಿಕ್ಕರ್ ಬಂದ್ಬಿಟ್ಟಿದೆ, ಸ್ಟಿಕ್ಕರ್ ಇವಾಗೆಲ್ಲ. ಮೊದಲೆಲ್ಲ ನೋಡಿ, ಹಿಂದಿನ ಕಾಲದಲ್ಲೆಲ್ಲ ಕುಂಕುಮ ಹಣೆಗೆಲ್ಲ ಕುಂಕುಮ ಇಟ್ಕೊಳ್ಳೋರು, ಅರ್ಶಿನ ಇಟ್ಕೊಳ್ಳೋರು. ಇವಾಗೆಲ್ಲ ಇಟ್ಕೊಳ್ಳಲ್ಲ ಅಲ್ಲ. ಯಾಕೆ? ಕಾಲ ಬದಲಾವಣೆ ಆಗ್ತಾ ಇದೆ, ಅದನ್ನ ಯಾರ ಕೈಲೂ ತಡೆಯೋಕ್ಕಾಗಲ್ಲ. ನಮ್ಮ ತಾತ ನಮ್ಗೆ ಹಾಕೊಂಡು ನಮ್ಗೆ ಬರುತ್ತೆ, ಇವಾಗ ನಮ್ಮ ಮಕ್ಕಳು ನಾವು ಹೇಳ್ಕೊಡ್ಬೇಕು. ಇವಾಗ ಆ ರೀತಿ ಪರಿಸ್ಥಿತಿ ಇಲ್ಲ. ಒಂದೊಂದೇ ಒಂದೊಂದೇ ನಾವು ಕಳ್ಕೊಂಡು ಬರ್ತಾ ಇದೀವಿ. ದೇವಸ್ಥಾನ ಬರೋ ಯಾಕೆ ಬರ್ಬೇಕು? ಜಡೆ ಹಾಕೊಂಡ್ ಬರ್ಬೇಕು ಅಂತಾರೆ. ಯಾಕೆ ಜಡೆ ಹಾಕೊಂಡ್ ಬರ್ಬೇಕು? ಜಡೆ ಯಾಕೆ ಬಿಡಬಾರ್ದು? ಕೈ ತುಂಬ ಬಳೆ ಹಾಕೋಬೇಕು ಅಂತಾರೆ, ಸರ ಬಳೆ ಇರಬೇಕು ಅಂತಾರೆ, ಯಾವಾಗ ಕುಂಕುಮ ಇಟ್ಕೋಬೇಕು ಅಂತಾರೆ, ಹೂ ಇರಬೇಕು ಅಂತಾರೆ. ಯಾಕೆ ಅವೆಲ್ಲ? ಅವೆಲ್ಲ ಮಂಗಳಕರ ಸೂಚನೆಗಳು. ಅವೆಲ್ಲ ಇದ್ರೆ ಹೆಣ್ಣಿಗೆ ಒಂದು ಲಕ್ಷಣ. ಇವಾಗ ಗಂಡಸರು ಯಾಕೆ ಪಂಚೆ ಉಟ್ಕೊಂಡೇ ಬರ್ಬೇಕು ಅಂತ ಹೇಳ್ತಾರೆ? ಎಲ್ಲ ಆಮೇಲೆ ಪ್ಯಾಂಟ್ ಹಾಕೊಂಡ್ ಬರ್ತಾರೆ, ಇಲ್ಲ ಬರ್ಮೋಡ ಚಡ್ಡಿ ಹಾಕೊಂಡ್ ಬರ್ತಾರೆ. ಯಾಕೆ ಅವೆಲ್ಲ ನಿಷೇಧ ದೇವಸ್ಥಾನಗಳಲ್ಲಿ? ನಮ್ಮ ಹಿಂದೂ ಸರ ಧರ್ಮಗಳಲ್ಲ ಅವೆಲ್ಲ. ಬೇರೆ ಕಡೆ ನೋಡಿರ್ಬೋದು ನೀವು, ಕೇರಳ ಕಡೆ ಎಲ್ಲ ಶರ್ಟ್ ತೆಗೀರಿ ಅಂತಾರೆ, ಪಂಚೆ ಉಟ್ಕೊಳ್ಳಿ ಅಂತಾರೆ, ಪ್ಯಾಂಟ್ ಹಾಕೊಂಡ್ಬಿಡಿ ಪಂಚೆ ಉಟ್ಕೊಳ್ಳಿ ಅಂತಾರೆ. ಯಾಕೆ ಅವೆಲ್ಲ? ಈಗ ಕೇರಳದಲ್ಲಿ ಯಾಕಿಲ್ಲ, ನಮ್ಮ ಕಡೆ ಯಾಕಿಲ್ಲ ಅವೆಲ್ಲ? ಆ ಧರ್ಮಗಳನ್ನ, ಆ ನೀತಿಗಳನ್ನ ಅವ್ರು ಕಾಪಾಡ್ಕೊಂಡು ಬರ್ತಾ ಇದ್ದಾರೆ ದೇವಸ್ಥಾನಗಳಲ್ಲಿ. ನಾವು ಕೂಡ ಪಾಲನೆ ಮಾಡ್ಬೇಕು ಇವೆಲ್ಲ. ನಾವು ಬಿಟ್ಟಷ್ಟು ಮುಂದೆ ಏನಾಗುತ್ತೆ ಮುಂದಿನ ಪೀಳಿಗೆಗೆ ಏನು ಗೊತ್ತಾಗಲ್ಲ. ದೇವಸ್ಥಾನ ಬರೋದಾಗಿರ್ಬೋದು, ದೇವಸ್ಥಾನ ಯಾವ ರೀತಿ ಬರಬೇಕು, ಯಾವ ರೀತಿ ಹೋಗ್ಬೇಕು, ಏನೋ ಬಂದು ಹೋಗ್ತಾರೆ ಕಾಟಾಚಾರಕ್ಕೆ, ಗೊತ್ತೇ ಆಗಲ್ಲ. ಅವ್ರು ಬರೋದು ಹೆಂಗೆ ಹೋಗ್ತಾರೆ, ಏನಕ್ಕೆ ಬರೋದು ದೇವಸ್ಥಾನಕ್ಕೆ? ಹೋಮ ಏತಕ್ಕೆ ಮಾಡ್ತಾ ಇದೀವಿ? ಲೋಕ ಸಂರಕ್ಷಣಾ ಅರ್ಥ, ಲೋಕದ ಎಲ್ಲ ಕಾಪಾಡಲಿ, ಎಲ್ಲರ ಕಷ್ಟ ನಿವಾರಣೆ ಆಗಲಿ, ದೇವ್ರಿಗೊಂದು ಶಕ್ತಿ ಬರಲಿ ಅಂತ ನಾವು ಹೋಮ ಮಾಡ್ತೀವಿ. ಸುಮ್ಮನೆ ನಮಗೆ ಅಂದ್ರೆ ಹೋಮ ಮಾಡ್ತೀವಾ? ನಮ್ಮ ಮನೆಗೆ ಏನಾರು ಬೇಕು, ನಮ್ಗೆ ಒಡವೆ ವಸ್ತ್ರ ಬೇಕು, ಕಾರ್ ಬೇಕು, ದೇವ್ರು ಎಲ್ಲ ಕೊಡೋದೆಲ್ಲ ಕೊಟ್ಟಿರ್ತಾರೆ ನಮಗೆ. ಇನ್ನೂ ಬೇಕು, ಇನ್ನೂ ಬೇಕು. ದೇವ್ರ ತಿಳಿಸೋದು ಇವತ್ತು ದೇವ್ರು ಕೊಡಲ್ಲ ನಾವು.
ದೇವ್ರಿಗೆ ಏನು ಕೊಡ್ತೀವಿ ಹೇಳಿ ನಾವು? ದೇವ್ರು ಎಲ್ಲ ಕೊಟ್ಟಿರ್ತಾನೆ ನಮಗೆ, ಆಸ್ತಿ, ಹಣ, ಅಂತಸ್ತು, ಐಶ್ವರ್ಯ ಎಲ್ಲ ಕೊಟ್ಟಿರ್ತಾನೆ. ಎಲ್ಲ ಕೊಟ್ಟು ಒಂದೇ ಒಂದು ಮಿಸ್ ಮಾಡಿರ್ತಾನೆ ಅವನಿಗೆ. ಏನು ಕೊಟ್ಟಿರ್ತಾನೆ? ಏನು ಕೊಟ್ಟಿರಲ್ಲ? ಸುಖ, ಶಾಂತಿ, ನೆಮ್ಮದಿ ಇರಲ್ಲ ಅವನಿಗೆ. ಎಷ್ಟೇ ಕೋಟ್ಯಾಧಿಪತಿ ಆಗಿರಲಿ, ಅವನು ಎಷ್ಟೇ ಖರ್ಚು ಮಾಡಲಿ, ಎಷ್ಟೇ ದೇವ್ರು ಮಾಡಲಿ, ಎಷ್ಟೇ ದೇವಸ್ಥಾನ ಸುತ್ತಾಡಲಿ, ಏನೋ ಒಂದು ಇರುತ್ತೆ ಅವನಿಗೆ ಮೈನಸ್. ರಾತ್ರಿ ನಿದ್ದೆ ಮಾಡಿರಲ್ಲ ಅವನು. ಎಷ್ಟೋ ಕೋಟಿಗಟ್ಟಲೆ ಲಾಭ ಇರುತ್ತೆ ಅವನಿಗೆ, ರಾತ್ರಿ ನಿದ್ದೆ ಮಾಡಿರಲ್ಲ. ಬಡ ಜನಗಳು ನೋಡಿ ಆರಾಮಾಗಿ ನಿದ್ದೆ ಮಾಡ್ತಾರೆ, ಅವ್ರಿಗೆ ಸುಖ ಶಾಂತಿ ಎಲ್ಲ ಇರುತ್ತೆ, ಕೈಲಿ ಹಣ ಇರಲ್ಲ, ಅಂತಸ್ತಿರಲ್ಲ, ಆಸ್ತಿ ಇರಲ್ಲ. ಭಗವಂತ ಎಲ್ಲ ಕೊಡ್ತಾನೆ, ಎಲ್ಲವನ್ನು ಹಂಗೇ ಇಸ್ಕೊತಾನೆ. ಕೊಟ್ಟು ಇಸ್ಕೊಳ್ಳೋದಂದ್ರೆ ದೇವರೇ. ಮಗುನ ಯಾಕೆ ದೇವರು ಅಂತ ಹೇಳ್ತಾರೆ? ಯಾಕೆ ಹೇಳ್ತಾರೆ ಮಗುನ ದೇವರು ಅಂತ? ಮಗು ಏನು ಗೊತ್ತಾಗುತ್ತೆ ಹೇಳಿ? ನಾವು ಹುಟ್ಟಿದ್ರಿ ಅಂತ ಗೊತ್ತಿರಲ್ಲ ಅದಕ್ಕೆ, ಏನು ಅಂತಾನೆ ಗೊತ್ತಿರಲ್ಲ. ಹೊಟ್ಟೆ ಹಸಿದ್ರೆ ಹಾಲು ಕೇಳುತ್ತೆ, ನಿದ್ದೆ ಬರಲಿಲ್ಲ ಅಳುತ್ತೆ, ಆಟ ಆಡ್ಬೇಕಾ ಎರಡು ಹೊತ್ತು ಆಟ ಆಡುತ್ತೆ, ಕಿರ್ಚ್ಬೇಕಾದ್ರೆ ಕಿರ್ಚುತ್ತೆ, ನಿದ್ದೆ ಬಂದರೆ ಮಲ್ಕೊಳ್ಳುತ್ತೆ. ಏನಮ್ಮ ಎಬ್ರಿಸಕ್ಕೆ ಬರುತ್ತಾ? ಇಲ್ಲ. ಎಲ್ಲ ಓಡೋಗುತ್ತಾ? ಇಲ್ಲ. ಯಾಕೆ ಮಗುನ ದೇವರು ಅಂತಾರೆ? ಆ ಜ್ಞಾನ ಬರೋ ತನಕ ಅಷ್ಟೇ ದೇವರು ಅನ್ನೋದು. ಆ ಜ್ಞಾನ ಬಂದಮೇಲೆ ಮನುಷ್ಯ ಯಾಕೆ ಆ ರೀತಿ, ಯಾಕೆ ದೇವ್ರು ಆ ರೀತಿ ಕೊಟ್ಟಿರೋದು ಮನುಷ್ಯನಿಗೆ ಈ ರೀತಿ? ಮಕ್ಕಳು ಯಾಕೆ ದೇವ್ರ ಥರ ಭಾವನೆ ಮಾಡಬೇಕು? ಆ ಮಗುಗಿರುವಂಥ ಶಕ್ತಿ ದೇವತೆಗಿದೆ, ಇಲ್ಲ ದೇವ್ರಿಗಿರೋ ಶಕ್ತಿ ಆ ಮಗುಗಿದೆ. ಏನು ಗೊತ್ತಾಗಲ್ಲ. ಇವಾಗ ಅಮ್ಮನವ್ರಿಗೆ ತಗೊಳ್ಳಿ, ಒಳಕೊಟ್ಟಮ್ಮ ಡೈಲಿ ಪೂಜೆ ಮಾಡ್ತೀವಿ, ಇದು ಮಾಡ್ತೀವಿ. ಯಾಕೆ ಯಾಕೆ ಮಾಡಬೇಕು? ಕುಂಭಾಭಿಷೇಕ ಅಂತೆಲ್ಲ ಮಾಡಿದಾಗ ನಲವತ್ತೆಂಟು ದಿವಸ ಮಂಡಲಾಭಿಷೇಕ ಅಂತ ಕೂಡ ಮಾಡ್ತೀವಿ. ಯಾಕೆ ಮಾಡ್ಬೇಕು ಅದನ್ನು? ಉದಾಹರಣೆ ಯಾಕೆ ಮಾಡಬೇಕು? ಏನೋ ಐನೂರು ಹೇಳ್ತಾ ಇದ್ದಾರೆ, ಆ ರೀತಿ ಶಾಸ್ತ್ರ ಅಲ್ಲ. ನಲವತ್ತೆಂಟು ದಿವಸ ಮಂಡಲಾಭಿಷೇಕ ಅಂತ ಹೇಳಿದ್ರೆ ಮಗು ಯಾವ ರೀತಿ ನಾವು ನೋಡ್ಕೋತೀವಿ, ಒಂದು ವರ್ಷ ನಮ್ಮ ಕಡೆ ಒಂದು ವರ್ಷ ಅಂತ ಹೇಳ್ತೀವಿ, ಒಂಬತ್ತು ತಿಂಗಳು ಒಂದು ವರ್ಷ ಅಂತ. ದೇವ್ರಿಗೆಲ್ಲ ನಲವತ್ತೆಂಟು ದಿವಸ ಮಂಡಲಾಭಿಷೇಕ ಪ್ರತಿನಿತ್ಯ ಯಾವ ರೀತಿ ನಲವತ್ತೆಂಟು ದಿವಸ ಕಾಲ ಅವಧಿಕಾಲ ನಮಗೆ ಅವಧಿ ಯಾವ ರೀತಿ ದೇವರನ್ನ ನಾವು ರಕ್ಷಣೆ ಮಾಡ್ತೀವೋ, ಕಾಪಾಡ್ಕೋತೀವೋ, ಪೂಜೆ ಪುನಸ್ಕಾರ ಮಾಡ್ತೀವೋ, ಅದು ಡಬಲ್ ಅಷ್ಟು ದೇವರು ನಮಗೆ ನಮ್ಗೆ ತಿರ್ಗಾ ಕಾಪಾಡ್ಕೊಡುತ್ತೆ. ನಲವತ್ತು ದಿವಸ ಯಾಕೆ ಶ್ರದ್ಧೆಯಿಂದ ಮಾಡ್ಬೇಕು ಅಂತ ಹೇಳ್ತೀವಿ ದೇವಸ್ಥಾನಗಳಲ್ಲಿ, ಯಾಕೆ ಮಾಡ್ಬೇಕು ಅಂತ ಹೇಳ್ತೀವಿ? ನಲವತ್ತೆಂಟು ದಿವಸ ಯಾವ ರೀತಿ ನಾವು ದೇವ್ರ ಪೂಜೆ ಪುನಸ್ಕಾರ ಮಾಡಿ ದೇವ್ರ ಊಟ ಉಪಚಾರ ಎಲ್ಲ ಮಾಡ್ತೀವೋ, ಅದು ನಲವತ್ತೆಂಟು ದಿವಸ ಆದ್ಮೇಲೆ ಅದು ನಮ್ಮ ಗ್ರಾಮನ, ನಮ್ಮ ನಗರನ ಕಾಪಾಡುವಂಥ ಶಕ್ತಿ ಆ ದೇವತೆಗಿದೆ. ಅಲ್ಲಿವರೆಗೂ ಆ ದೇವತೆಗೆ ಏನು ಗೊತ್ತಾಗಲ್ಲ. ನೀವು ಊಟ ಹಾಕಿದ್ರು ಕೇಳಲ್ಲ, ದೀಪ ಹಚ್ಚಿದ್ರು ಕೇಳಲ್ಲ, ಬಿಟ್ಟರು ಕೇಳಲ್ಲ, ಪೂಜೆ ಮಾಡ್ತಾ ಏನೂ ಗೊತ್ತಾಗಲ್ಲ ಅದಕ್ಕೆ. ನಾವು ಬರೀ ಪೂಜೆ ಮಾಡಿ ಹೊರಟ್ಬಿಟ್ಟಿರ್ತೀವಿ. ಯಾಕೆ ಐನೂರು ಹೇಳ್ತೀವಿ, ಐನೂರಿಗೆ ಯಾಕೆ ಹೇಳ್ತೀವಿ? ನಲ್ವತ್ತು ದಿವಸ ನೋಡ್ಕೊಳ್ಳಿ, ಪೂಜೆ ಮಾಡಿ ನಲವತ್ತೆಂಟು ದಿವಸ ಪ್ರತಿನಿತ್ಯ ನೈವೇದ್ಯ ಮಾಡಿ ಅಂತ ಕೂಡ ಹೇಳ್ತೀವಿ. ಯಾಕೆ ಹೇಳ್ತೀವಿ? ಮಗು ಇದ್ದಂಗೆ, ಮಗು ಏನು ಗೊತ್ತಾಗಲ್ಲ ಅವಾಗ. ಹೊಟ್ಟೆ ಹಸಿದ್ರೆ ಹಾಲು ಕೊಡ್ತೀವಿ. ಹಂಗೆ ಪ್ರತಿನಿತ್ಯ ಟೈಮ್ ಟೈಮ್ ಕರೆಕ್ಟಾಗಿ ಯಾಕೆ ಪಿಕಪ್ ಮಾಡಬೇಕು ಅಂತ ಹೇಳ್ತೀವಿ. ಒಂಬತ್ತು ಗಂಟೆ ನೈವೇದ್ಯ ಕರೆಕ್ಟಾಗಿ ಒಂಬತ್ತು ಗಂಟೆ ನೈವೇದ್ಯ ಮಾಡಬೇಕು. ನಲವತ್ತೆಂಟು ದಿವಸಗಳ ಮಾತ್ರ. ಆಮೇಲೆ ಅವರಿಷ್ಟ.
ಯಾವ ರೀತಿ ನಾವು ಮಗು ನೋಡ್ಕೋತೀವೋ ಅದೇ ರೀತಿ ನಮ್ಮ ದೇವರು ನಮ್ಗೆ ನೋಡ್ಕೊಳ್ಳುತ್ತೆ ಅಂತ ಕೂಡ ಶಾಸ್ತ್ರದಲ್ಲಿದೆ. ಹಾಗಾಗಿ ಹೋಮ ಮಾಡ್ಬೇಕಾದ್ರೆ ಯಾಕೆ ಈ ದಾರ ಹಾಕ್ತೀವಿ, ಯಾಕೆ ಇಲ್ಲಿಂದ ಅಲ್ಲಿ ತೊಗೊಂಡು ಹೋಗ್ತೀವಿ ಶಕ್ತಿ? ಬೇರೆ ಕಡೆ ಎಲ್ಲ ಹೋಮ ಮಾಡ್ಬೋದಲ್ಲ, ಯಾಕೆ ಅಗ್ನಿಯಲ್ಲೇ ಮಾಡ್ತೀವಿ? ದ್ರವ್ಯಗಳನ್ನ ಹಾಕೊಳ್ಳುವಂಥ ಶಕ್ತಿ ತಗೊಳ್ಳುವಂಥ ಶಕ್ತಿ ಅಗ್ನಿಗೆ ಮಾತ್ರ ಇರೋದು, ಇನ್ಯಾವುದಕ್ಕೂ ಇಲ್ಲ. ನೀರಲ್ಲಿ ಹಾಕಿದ್ರೆ ಹಂಗೆ ಹೊಟ್ಟೋಗುತ್ತೆ ದ್ರವ್ಯ. ಏನಾಕಿ ನೀರಲ್ಲಿ ಹಾಕಿದ್ರೆ ಹಂಗೆ ಹೊಟ್ಟೋಗುತ್ತೆ. ಗಾಳಿ ತಗೊಳುತ್ತಾ? ತಗೊಳ್ಳಲ್ಲ. ಆಕಾಶ ತಗೊಳ್ಳಲ್ಲ. ಮಣ್ಣು ತಗೊಳುತ್ತಾ? ತಗೊಳ್ಳಲ್ಲ. ನೀವೇನೇ ಒಂದು ಹಾಕಿ ಅಗ್ನಿಗೆ ಅದು ಪರಿಪೂರ್ಣವಾಗಿ ಭಸ್ಮ. ಭಸ್ಮ ಆದರೆ ನಾವು ಮಾಡುವಂಥ ಹೋಮ ಪೂಜೆಗೆಲ್ಲ ಪರಿಪೂರ್ಣ ಫಲ ಸಿಗುತ್ತೆ ಅಂತ ಶಾಸ್ತ್ರದಲ್ಲಿದೆ. ಯಾಕೆ ಅದು, ಯಾವ ರೀತಿ ಅದು, ಯಾವ ರೀತಿ ಯಾಕೆ ಯಾಕೆ ಮಾಡಬೇಕು? ದಾರ ತೊಗೊಂಡೋಗಿ ಇಲ್ಲಿ ಹಾಕಿದ್ದೀವಿ, ದರ್ಬೆ ಹಾಕಿದ್ದೀವಿ, ಯಾಕೆ ಮಾಡಬೇಕು? ಇಲ್ಲಿಂದ ಅಲ್ಲಿ ಶಕ್ತಿ ತೊಗೊಂಡೋಗಿ ಬಿಟ್ಟಿದ್ದೀವಿ, ಯಾಕೆ ಶಕ್ತಿ? ಅಮ್ಮನವ್ರಿಗಿಲ್ವ ಶಕ್ತಿ? ನಾವು ಮಾಡುವಂಥ ಹೋಮದ ಮಂತ್ರಗಳು ಮಂತ್ರಗಳು ಇಲ್ಲಿಂದ ಅಲ್ಲಿಗೆ ಹೋಗುತ್ತೆ. ಅಲ್ಲಿ ದರ್ಬೆ ಮೇಲೆ ಹಾಕಿರ್ತೀವಿ, ಆ ದರ್ಬೆ ಒಳಗೆ ಮುಖಾಂತರ ಒಳಗಡೆ ಹೋಗಿ ಕೂತಿರುತ್ತೆ. ಯಾಕೆ ಇವೆಲ್ಲ ಹಾಕೊಂಡು ಪವಿತ್ರ ಹಾಕೊಂಡಿರ್ತೀವಿ? ಯಾಕೆ ಶಾಸ್ತ್ರೋಕ್ತ ಮಾಡಬೇಕು? ಏನೋ ಕಾಣತರ ಮಾಡ್ಕೊಂಡು ಹೋಗ್ಬೋದು, ಐದು ನಿಮಿಷ ಮುಗಿಸ್ಬೋದು ಹೋಮನ. ಯಾಕೆ ಮಾಡ್ಬೇಕು ಇವೆಲ್ಲ? ನೋಡಿ, ಇವೆಲ್ಲ ಶಾಸ್ತ್ರೋಕ್ತ ದರ್ಬೆ ಎಲ್ಲ ಹಾಕಿ ಇವೆಲ್ಲ ಮಾಡಿ ಯಾಕೆ ಮಾಡ್ಬೇಕು? ಐದು ನಿಮಿಷ ಎರಡು ಕಾಸು ಯಾಕೆ ನಾವು ಮುಗಿಸ್ಕೊಂಡು ಹೊರಟೋಗ್ಬೋದು. ನಮ್ಮೂರು ಚೆನ್ನಾಗಿರ್ಬೇಕು, ನಮ್ಮೂರು ಚೆನ್ನಾಗಿರ್ಬೇಕು, ನಮ್ಮ ಜನಗಳು ಚೆನ್ನಾಗಿರ್ಬೇಕು, ದೇವರ ಶಕ್ತಿ ಬರಬೇಕು ಅಂತ ಇವೆಲ್ಲ ಮಾಡ್ತೀವಿ. ಯಾಕೆ ಇವೆಲ್ಲ ಶಕ್ತಿ? ನಾವು ಮಾಡಿದಷ್ಟು ಶಕ್ತಿ ದೇವರ ಒಳಗಡೆ ಸೇರ್ತಾನೆ ಇರುತ್ತೆ, ಸೇರ್ತಾನೆ ಇರುತ್ತೆ ಅದು. ಅದಕ್ಕೆ ಹೇಳೋದು, ವರ್ಷಕ್ಕೊಂದ್ಸಲ ಎರಡು ಸಲ ದೇವಸ್ಥಾನಗಳಲ್ಲಿ ಹೋಮಗಳು ಮಾಡಿಸ್ಬೇಕು. ಆತ್ಮಾರ್ಥ ಪರಾರ್ಥ ಅಂತ ಎರಡಿದೆ. ಆತ್ಮಾರ್ಥ ಅಂದ್ರೆ ನಮಗೆ ಮಾಡ್ಕೊಳ್ಳೋದು. ನಮ್ಮ ಮನೇಲಿ ಗಣಪತಿ ಹೋಮನೋ, ನವಗ್ರಹ ಹೋಮನೋ, ಇನ್ನೇನೋ ಒಂದು ಹೋಮ ಮಾಡೋದು ನಮಗೆ, ನಮ್ಮ ಕುಟುಂಬ ಚೆನ್ನಾಗಿರಲಿ, ನಮ್ಮೂರು ಚೆನ್ನಾಗಿರಲಿ. ಪರಾರ್ಥ ಅಂತ ಹೇಳಿದ್ರೆ ದೇವಸ್ಥಾನಗಳಲ್ಲಿ ಯಾಕೆ ಇವೆಲ್ಲ ಭಾಗಿಯಾಗಬೇಕು? ಒಬ್ಬರೇ ಮಾಡಿಸ್ಬೋದಲ್ಲ, ಯಾಕೆ ಎಲ್ಲಾರನ್ನೂ ಕರೆಸ್ಬೇಕು ನಾವು? ಇದೊಂದು ಪಾಲು ನಮ್ಮೊಬ್ಬರೇ ಸಿಗೋದಲ್ಲ, ಎಲ್ಲಾರ್ಗೂ ಸಿಗಲಿ, ಪುಣ್ಯ ಅಂತ ಎಲ್ಲಾರ್ಗೂ ಬರಲಿ. ಯಾಕೆ ನಾವು ಒಬ್ಬರೇ ಪಡ್ಕೋಬೇಕು? ಇವಾಗ ದೇವಸ್ಥಾನ ಯಾಕೆ ಎಲ್ಲಾರ್ಗೂ ಕಾಸು ಹಾಕಿ ಇದಾಕಿ ಎಲ್ಲ ಮಾಡಿ ಅಂತ ಯಾಕೆ ಹೇಳ್ತಾರೆ? ಇವಾಗ ನಿಮ್ಮ ಮನೆ ಪೂಜೆ ಮಾಡಿ ಯಾರು ಹೇಳ್ತೀರಾ ಹೂವು ತಂದು ಕೊಡಿ ನಮಗೆ, ಹಣ್ಣು ತಂದು ಕೊಡಿ ಅಂತ? ಇಲ್ಲ ದೀಪದ ಬತ್ತಿ ತಂದು ಕೊಡಿ, ಎಣ್ಣೆ ತಂದು ಕೊಡಿ ಕೇಳ್ತೀರಾ? ದೇವಸ್ಥಾನದಲ್ಲಿ ಅಂತ ಯಾಕೆ ಹೇಳ್ತಾರೆ? ಇಲ್ಲ ಪ್ರಸಾದ ಮಾಡ್ಸಿ ಅಂತೀವಿ, ಯಾಕೆ ಹೇಳ್ತೀವಿ ದೇವಸ್ಥಾನಗಳಲ್ಲಿ? ನಿಮ್ಮ ಮನೇಲಿ ಪೂಜೆ ಮಾಡಿದ್ರೆ ಹೇಳ್ತೀರಾ ಪ್ರಸಾದ ಮಾಡ್ಕೊಡಿ ನಮಗೆ, ದೇವಸ್ಥಾನ ಮನೇಲಿ ಪೂಜೆ ಮಾಡ್ತೀವಿ. ಇವೆಲ್ಲ ಪರಾರ್ಥ ಪೂಜೆ ಅಂತ ಹೆಸರು ಇದೆ. ಪರಾರ್ಥ ಅಂದ್ರೆ ನಮ್ಮಿಂದ ಒಬ್ರು ಉಪಕಾರ ಆಗಲಿ. ದೇವಸ್ಥಾನಕ್ಕೆ ಹಲವಾರು ಜನ ಬರ್ತಾರೆ, ನಮ್ಗೆ ಗೊತ್ತಿಲ್ಲದೆ ಇರೋರೆಲ್ಲ ಬರ್ತಾರೆ ದೇವಸ್ಥಾನಕ್ಕೆ. ಸಣ್ಣ ಮಕ್ಕಳುಗಳಿಂದ ದೊಡ್ಡ ದೊಡ್ಡ ವಯಸ್ಸಾದವರೆಲ್ಲ ಬರ್ತಾರೆ. ನಮ್ಮ ಮನೆಗೆ ಬರ್ತಾರಾ? ಯಾರು ಕರೀತಾರೆ ಅವ್ರು ಬರ್ತಾರೆ. ಅದಕ್ಕೆ ದೇವಾಲಯ ಪರಾರ್ಥ ಅಂತ ಹೇಳೋದು ಹೆಸರು. ಹಿಂದಿನ ಕಾಲದಲ್ಲೆಲ್ಲ ಊರಿಗೆಲ್ಲ ಒಂದು ದೊಡ್ಡ ದೇವಸ್ಥಾನ ಇತ್ತು, ನೋಡಿರ್ಬೋದು ನೀವು. ಊರಿಗೆಲ್ಲ ಒಂದು ದೊಡ್ಡ ದೇವಸ್ಥಾನ. ಯಾಕೆ ಊರಿಗೆಲ್ಲ ಒಂದೇ ದೇವಸ್ಥಾನ ಇದ್ದಿದ್ದು? ಎಲ್ಲ ಮುಂಭಾಗಲ್ಲೋ, ಇಲ್ಲ ಕೋಟೆ ಬಾಗಲ್ಲೋ, ಹೆಬ್ಬಾಗಲೋ ಗಣಪತಿ ದೇವಸ್ಥಾನ ಇರೋದು, ಇಲ್ಲ ಆಂಜನೇಯನ ದೇವಸ್ಥಾನ ಇರೋದು, ಇಲ್ಲ ಮಾರಮ್ಮನ ದೇವಸ್ಥಾನ ಇರೋದು. ಯಾಕೆ ಗ್ರಾಮ ರಕ್ಷಣೆಗೆ ಆ ದೇವ್ರನ್ನ ಇಟ್ಕೊಂಡೋದು? ಮತ್ತೆ ಪ್ರಧಾನವಾಗಿ ಒಂದು ಯಾವುದೋ ಒಂದು ಈಶ್ವರನ ದೇವಸ್ಥಾನನೋ ಯಾವುದೋ ಒಂದು ದೊಡ್ಡ ದೇವಸ್ಥಾನ ಇರೋದು. ಯಾಕೆ ಅಲ್ಲಿಗೆ ಹೋಗ್ಬೇಕು? ಯಾಕೆ ಈ ರೀತಿ ಎಲ್ಲ ಹೋಮ ಎಲ್ಲ ಮಾಡಬೇಕು ದೊಡ್ಡ ದೇವಸ್ಥಾನಗಳಲ್ಲಿ? ಎಲ್ಲ ಜನಗಳು ಸೇರಲಿ, ಭಗವಂತನ ಎಲ್ಲರೂ ನೋಡ್ಲಿ, ಕಣ್ತುಂಬ ನೋಡ್ಲಿ ಅಂತ. ಇವಾಗೆಲ್ಲ ಗಲಗಲಿಗೆ ದೇವಸ್ಥಾನಗಳಿದೆ, ಯಾಕೆ ಮಾಡ್ಕೊಂಡಿದೀವಿ ಆ ಥರ? ಹಿಂದಿನ ಕಾಲದಲ್ಲಿ ಯಾಕೆ ಇರಲಿಲ್ಲ ಆ ಥರ? ತಮಿಳ್ನಾಡು ನೋಡಿರ್ಬೋದು ನೀವು, ಊರಿಗೆಲ್ಲ ಒಂದು ದೊಡ್ಡ ದೇವಸ್ಥಾನ ಅಂತ ಹೇಳ್ತಾರೆ. ನೀವು ಮದುರೆ ಅಂತ ಹೇಳಿದ್ರೆ ಮದುರೆಗೆ ಇರೋದು ಒಂದು ಮೀನಾಕ್ಷಿ ದೇವಸ್ಥಾನ ಒಂದೇ, ಆದರೆ ಆ ಊರು ಸುತ್ತ ದೇವಸ್ಥಾನಗಳಿದೆ. ಯಾಕೆ ಮಾಡ್ಕೊಂಡಿದ್ದೀವಿ ಆ ಥರ? ಹಿಂದಿನ ಕಾಲದ ರಾಜಪಾಲನೆ ಇತ್ತು ನಮಗೆ. ರಾಜರು ಏನು ಹೇಳ್ತಾರೋ ಆ ಮಾರ್ಗವಾಗಿ ನಡೀತಾ ಇತ್ತು. ಇವಾಗ ಯಾವ ರಾಜ ಇದ್ದಾನೆ? ಯಾರು ಇಲ್ಲ. ನಮ್ಮ ಪಾಲನೆಗೆ ನಾವು ನೋಡ್ಕೊಂಡು ಇವಾಗ ಹೋಗ್ತಾ ಇರ್ಬೇಕು. ಆ ರೀತಿ ಇವಾಗ ನಮ್ಮ ಕನಕಪುರದಲ್ಲಿ ಒಳಕೋಟಮ್ಮ ದೇವಸ್ಥಾನ ಎಷ್ಟು ಪುರಾತನ ಯಾರು ಗೊತ್ತು? ನಮ್ಗೆ ಗೊತ್ತು, ನಮ್ಮ ತಾತ ಹೇಳ್ತಾ ಇದ್ರು ಒಳಕೋಟಮ್ಮ ದೇವಸ್ಥಾನ. ಇಲ್ಲ ನಿಮ್ಮ ತಾತ ಹೇಳೋ ಒಳಕೋಟಮ್ಮ ದೇವಸ್ಥಾನ. ಯಾರು ಗೊತ್ತು? ಯಾರು ಪ್ರತಿಷ್ಠಾಪನೆ ಮಾಡಿದ್ದಾರೆ? ಯಾರು ಪೂಜೆ ಮಾಡಿದ್ದಾರೆ? ಹಿಂದಿನ ಕಾಲದ ಯಾವ ರಾಜ ಬಂದು ಪೂಜೆ ಮಾಡಿದ್ದಾನೆ? ಯಾವ ಪುರೋಹಿತರು ಬಂದು ಮಾಡ್ತಾ ಇದ್ರು? ಯಾರು ಗೊತ್ತು? ಆ ದೇವ್ರಿಗೆ ಯಾವ ಶಕ್ತಿ ಇದೆ ಅಂತ ಯಾರು ಗೊತ್ತು? ಒಳಕೋಟಮ್ಮ ಆಗಿರ್ಬೋದು, ಕೆಂಕೇರಮ್ಮ ಆಗಿರ್ಬೋದು, ಮಳಗಾಲ ಮಸ್ತಾನಮ್ಮ, ಮಾಟ್ಮಾರಮ್ಮ, ಎಷ್ಟೊಂದು ಗ್ರಾಮಗಳು ಕನಕಪುರದಲ್ಲಿದೆ. ಇವಾಗ ಯಾವುದು ನಾವು ನೋಡಿದಾಗ ಯಾವುದು ಪ್ರತಿಷ್ಠಾಪನೆ ಮಾಡಿಲ್ಲ, ಎಲ್ಲ ಹಳೆ ಕಾಲದ ದೇವಸ್ಥಾನಗಳು. ಯಾಕೆ ಹಾಗೆ ಆ ಥರ ಮಾಡ್ತಾರೆ? ಯಾಕೆ ಆ ರೀತಿ, ಯಾಕೆ ಆ ರೀತಿ ಶಕ್ತಿ ಬರುತ್ತೆ ದೇವ್ರಿಗೆ? ಹಿಂದಿನ ಕಾಲದಲ್ಲಿ ಬಹಳ ಅದ್ದೂರಿಯ ಪೂಜೆ ನಡೆದಿರುತ್ತೆ, ಹಬ್ಬ ಊಟ ಹತ್ರ ಜೋರಾಗಿ ಮಾಡಿರ್ತಾರೆ. ಇವಾಗ ಯಾಕೆ ಮಾಡ್ತಾ ಇಲ್ಲ ನಾವು? ಆಗಿನ ಜನ ಇವಾಗಿಲ್ಲ. ಅವಾಗೆಲ್ಲ ತಮ್ಮ ತನು ಮನ ಧನ ಶಕ್ತಿಯನ್ನು ಅರ್ಪಿಸಿ ದೇವ್ರಿಗೆ ಕೆಲಸ ಮಾಡೋರು, ಕಾಸು ಕಾಸು ಕೊಡೋರು, ಧನದ ಸಿರಿಧಾನ್ಯಗಳು ಸಿರಿಧಾನ್ಯಗಳು ಕೊಡೋರು. ನಮ್ಮ ಕೈಲಿ ಏನೂ ಇಲ್ಲ ಅಂದರೆ ಶರೀರದಲ್ಲಿ ಕೈಂಕರ್ಯ ಮಾಡೋರು. ದೇವಸ್ಥಾನ ಬರೋದು, ಗುಡ್ಸೋದು, ಇದು ಮಾಡೋದು, ಇಲ್ಲ ದೇವ್ರ ಬಟ್ಟೆಗಳು ಒಗೆಯೋದು, ಇಲ್ಲ ಒಮ್ಮಕ್ಕೆಲ್ಲ ಸೌದೆ ಕಟ್ ಕಟ್ ಮಾಡಿಸ್ಕೊಡೋದು, ಏನೋ ಒಂದು ನಮ್ಮ ಕೈಯಲ್ಲಿ ಕಾಸಿಲ್ಲ ಅಂದಮೇಲೆ ಶರೀರದಲ್ಲಿ ನಮಗೆ ದೇವರಿಗೆ ಸೇವೆಯನ್ನು ಮಾಡೋರು. ಇವಾಗ ಯಾರು ಮಾಡ್ತಾರೆ ಈಗಿನ ಕಾಲದಲ್ಲಿ? ದೇವಸ್ಥಾನ ಬರದೇ ಹೆಚ್ಚಾಗ್ಬಿಟ್ಟಿದೆ ಇವಾಗ ದೇವ್ರಿಗೆ. ಇನ್ನು ನಾವುಗಳು ಕರಿಬೇಕು ಇವಾಗ, ಬನ್ನಿ ದೇವಸ್ಥಾನಕ್ಕೆ. ಇವಾಗೆಲ್ಲ ಆಲ್ಮೋಸ್ಟ್ ಸೀರಿಯಲ್ಗಳು ಇವಾಗ ಎಲ್ಲ ಲೇಡೀಸ್ ಎಲ್ಲ ಹೆಣ್ಮಕ್ಳೆಲ್ಲ ಸೀರಿಯಲ್ ಬಂದ್ಬಿಟ್ಟಿದೆ. ಅದು ಯಾರೋ ಸೀರಿಯಲ್ ಹೇಳ್ತಾರೆ, ನಮಗೆಲ್ಲ ನೋಡಕ್ ಬರಲ್ಲ, ಗೊತ್ತಿಲ್ಲ ನಮ್ಮ ಸೀರಿಯಲ್ ಎಲ್ಲ. ದೇವಸ್ಥಾನಕ್ಕೆ ಅರ್ಧ ಗಂಟೆ ಬಂದು ಕುತ್ಕೊಳ್ಳಲ್ಲ, ಎರಡು ಅವರ್ ಟಿವಿ ಮುಂದೆ ಕೂತಿರ್ತಾರೆ. ಅದು ಯಾವ್ದಾರ ಸೀರಿಯಲ್ ಬರುತ್ತೆ, ನಮ್ಗೆ ಗೊತ್ತಿಲ್ಲ ಅವೆಲ್ಲ ಬಾಯಿಗೆ. ಇಲ್ಲೇ ಲಲಿತಾ ಸಹಸ್ರ ಪಾರಾಯಣ ಮಾಡ್ಬೋದು. ಹಾಂ, ಲಲಿತಾ ಸಹಸ್ರ ಇಲ್ಲೇ ಪಾರಾಯಣ ಮಾಡ್ಬೋದು, ಹತ್ತು ಜನ ಕೂತ್ಕೊಂಡು. ಒನ್ ಅವರ್ ಆಗುತ್ತೆ ಕೆಲಸ ಲಲಿತಾ ಸಹಸ್ರ ಪಾರಾಯಣ ಮಾಡೋಕ್ಕೆ. ಹಾಂ, ಸುತ್ತಮುತ್ತ ಮನೆಗಳಿದೆ. ಒಂದು ಶುಕ್ರವಾರನೋ ಇಲ್ಲ ಮಂಗಳವಾರನೋ ಇಲ್ಲ ಡೈಲಿ ಸಾಯಂಕಾಲನೋ ಒಂದು ನಮ್ಮದೇ ಅಂತ ಒಂದು ಸಂಘಗಳು ಮಾಡಿಕೊಂಡು ಒನ್ ಅವರ್ ಅಷ್ಟೇ ದೇವಸ್ಥಾನದಲ್ಲಿ, ಒನ್ ಅವರ್ ಆಗಲ್ಲ ಅನ್ಸುತ್ತೆ. ಲಲಿತಾ ಸಹಸ್ರ ಮಾಡಿದ್ರೆ ಇನ್ನೂ ದೇವ್ರ ಶಕ್ತಿ ಹೆಚ್ಚುತ್ತಾ ಬರುತ್ತೆ. ದೇವಸ್ಥಾನದಲ್ಲಿ ಒಂದು ವೈಬ್ರೇಟ್ ಕಾಣಿಸುತ್ತೆ. ನಾವೇನೋ ರೋಡಲ್ಲೇ ಬಂದು ನೋಡ್ಕೊಂಡು, ಕೆಲವೊಂದು ದೇವಸ್ಥಾನ ರೋಡಲ್ಲೇ ನಿಂತ್ಕೊಂಡು ಹೋಗ್ತಾರೆ ದೇವಸ್ಥಾನದಲ್ಲಿ ನೋಡ್ಕೊಂಡು, ಒಳಗಡೆ ಯಾರಪ್ಪ ಬರೋದು ಅಂತ. ಅಲ್ಲೇ.